ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ.
ನೋಡ್ರಿ, ಉನ್ಕಲ್ ಗುರುವಾರ ಮಾರ್ಕೆಟ್ ಸಂತಿ ಚೀಪ್ ಆ್ಯಂಡ್ ಬೆಸ್ಟ್. 10 ರೂಪಾಯಿ ಅರ್ಧ ಕಿಲೋ ಸೌತೆಕಾಯಿ. ಆಮ್ಯಾಗ ಇಲ್ಲಿ ಬುಟ್ಟಿಗಟ್ಟಲೆ ಮೆಣಸಿನ್ಕಾಯಿ, ಆಲೂಗಡ್ಡಿ, ಟಮಾಟಿ. ಜಾನಮಂಟ ಹೆಂಗಂತದ ಬುಟ್ಟಿ? 10 ರೂಪಾಯಿ ಅಂತೆ. ನಮ್ಮ ಆಶಾನ ಫೇಮಸ್ ಡೈಲಾಗ್ ಜಾನಮಂಟ, ಜಾನಮಂಟ. ಸುಮ್ಮನೆ ಹೆಂಗಂತ ನುಗ್ಗಿಕಾಯಿ ಇವು? ಹೀರಿಕಾಯಿ ಇವು? ತೊಗೊಂತೀರಣ್ಣ?
25 ರೂಪಾಯಿ ಅರ್ಧ.
ಏನೇನು ತೊಗೋಬೇಕು ಈಗ? ಬಿಸ್ಕಿಟ್, ವಟಾಣಿ, ಟೋಸ್ಟ್, ಬಟರ್, ಪಾಪಡಿ, ಚಿಕ್ಕಿ. ಅವಲ್ಲ ಸ್ವೀಟ್
ಅವಿಲ್ರಿ.
ಅವಿಲ್ಲ?
ಪಿಡ ತಗೋಲ್ಲ.
ಹ್ಞೂ, ತಗೋ.
ಹಾಂ, 31 40.
ಇದು ಬಿಸಿ ಮಸ್ತದ ಬಿಸ್ಕಿಟ್ ಸೂಪರ್ ಅದ. ಬೇಡ. ಹೆಂಗಂತ ಆರೆಂಜ?
50 ರೂಪಾಯಿ ಕಿಲೋ.
50 ರೂಪಾಯಿ ಕಿಲೋ. ನೋಡು ಮತ್ತೆ ಹುಳಿ ಅದಾವು, ಶಿವೆ ಅದಾವು. ಹುಳಿ ಬರ್ತಾವ್ರಿ? ಹುಳಿ ಬರ್ತಾವ, ಹುಳಿ ಇರ್ತಾವ್ರಿ. ಕಲ್ಲಂಗಡಿ ಹೆಂಗಂತೆ?
ಕಲ್ಲಂಗಡಿ 50 ರೂಪಾಯಿ ಕ್ಯಾಳ್ರಿ.
50 ರೂಪಾಯಿ ಎರಡು. ರಂಜಾನ್ ಹಬ್ಬ ಬಂತಪ್ಪ ಅಂತ ಹೇಳಿದ್ರೆ ಎಲ್ಲಿ ನೋಡ್ತೇವೆ ಬರ್ರಿ, ಕಲ್ಲಂಗಡಿ, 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 ಆಮ್ಯಾಗ ಖಜೂರ, ಎರಡು ಭಾಳ ಫೇಮಸ್ ರಂಜಾನ್ ಒಳಗೆ. ಹೆಂಗಂತೀವಿ? 40 ರೂಪಾಯಿ ಎರಡು.
50 ರೂಪಾಯಿ ಕ್ಯಾಳ್ರಿಪ್ಪ.
50 ರೂಪಾಯಿ ಎರಡನ.
ಈಗ ನೋಡ್ರಿ, ಇಲ್ಲಿ ಟೈಮ್ ಆಗಲೇ 6 ಗಂಟೆ ಆತ್ರಿ. ನಾವು ಈಗ ಸಂತೆಗೆ ಹೋಗಿ ಒಂದು ತಾಸು ಆತ್ರಿ. 5 ಗಂಟೆಗೆ ಅಂದ್ರೆ ಹೋಗಿದ್ರಿ ನಾವು. ಬರೋ ಮಟ್ಟ ಅಂದ್ರೆ 6 ಗಂಟೆ ಆತ್ರಿ. ಇಲ್ಲಿ ನೋಡ್ರಿ, ಅಲ್ಲ ಬರೋ ಮಟ್ಟ ಅಂದ್ರೆ ಶೆಕೆ ಶೆಕೆ ರೀಪ್ಪ, ಒಳಗೆ ಕುತ್ಕೊಳ್ಳೋಂಗಿಲ್ಲ, ಆ ಪರಿ ಐತಿ ಶೆಕೆ. ಅದಕ್ಕೆ ಇಲ್ಲೇ ಹೊರಗೆ ಕುತ್ಕೊಂತ ಇಲ್ಲೇ ಅಂಡಿ ಹೆಚ್ಚಾಗತ್ತ. ಸನ್ನೆ ಅದನ್ನ ಇದು ಮಾಡ್ಬಿಡು, ಒಂದ ಸಾಕಿದ್ ಒಂದ. ಅದಂಗೆ ಮಾಡ್ಬೇಡಮ್ಮ, ಕಚ್ಚ ಬೆಂಡಾಕತ್ತದ.
ಹೇಳು ಕೇಳಂಗಿಲ್ಲ.
ಹ್ಞೂ, ಕೆಂಪೈತ್ರಿ ಇದು, ಕೆಂಪೈತಿ ಇದು, ಚಲೋ ಐತಿ ಇದು.
ಕಲ್ಲಂಗಡಿ ಕೆಂಪು ಇರ್ತಾವ ಮತ್ತೆ.
ಆಚೆ ಕಡೆ ನಾವು ಹೋದ ವಾರ ತಂದಿದ್ವಲ್ರಿ, ಅರ್ಧ ಬೆಳಗ್ಗೆ ಇದ್ದಿದ್ದಿಲ್ರಿ ಅದು.
ಹ್ಞೂ, ಹೌದು,
ಅರ್ಧ ಕೆಂಪಗ ಅರ್ಧ ಬೆಳಗ.
ಅದು ಎಲ್ಲಿದಲ್ಲ, ಅದು ಆ ಚೀನಾದ ಅದು ಕಲ್ಲಂಗಡಿ.
ಫ್ರೆಂಡ್ಸ್, ಇವಾಗ ನೋಡ್ರಿ ಟೈಮ್ ಆಗಲೇ 11:30 ಆತ್ರಿ. ಇವಾಗೆಲ್ಲ ಕೆಲಸ ಮುಗೀತ್ರಿ. ಅಂದ್ರೆ ಬೆಳಿಗ್ಗೆ ಜಲ್ದಿನೇ ಎದ್ದು ಹುಡುಗರಿಗೆಲ್ಲ ರೆಡಿ ಮಾಡಿ ಅವರು ಸ್ಕೂಲ್ಗೆ ಹೋದ್ರಿ. ಅವ್ರು ಹೋದ್ಮೇಲೆ ಏನೋ ಸ್ವಲ್ಪ ಅಡುಗೆ ಮಾಡ್ಬೇಕಂತ ಹೇಳಿ ಮಾಡಿದಾರೆ. ಏನಪ್ಪ ಅಂತ ಹೇಳಿದ್ರೆ ನನಗಂತೂ ಈಗ ನೆಗಡಿ ಆದಂಗಾಗಿ ಏನೇನು ಬಾಯಿಗೆ ರುಚಿ ಬರಲ್ತು, ಏನು ತಿಂದ್ರು ಬಾಯೆಲ್ಲ ಇಷ್ಟ ಅನ್ಸಕತ್ತೈತ್ರಿ. ಅದು ಸ್ವಲ್ಪ ಏನಾರು ಮಾಡ್ಕೊಂಡು ಊಟ ಮಾಡೋಣ ಅಂತಂದೇಳಿ ಹೋಗಿ ಚಿಕನ್ ತೊಗೊಂಬಂದೀವಿ ರೀ. ಅದನ್ನು ಬಿರಿಯಾನಿ ಮಾಡ್ತೀನಿ ರೀ ಫ್ರೆಂಡ್ಸ್, ನಿಮ್ಮ ಜೊತೆಗೆ ಅದರ ರೆಸಿಪಿ ಸಮೇತ ಶೇರ್ ಮಾಡ್ಕೊತೀನಿ ರೀ. ಆಮೇಲೆ ಎಲ್ಲರೂ ಮೊನ್ನೆ ನಾನು ನಮ್ಮ ನರ್ಸಿಯಾಗ ಫಿರ್ನಿ ಮಾಡ್ಕೊಂಡು ಹೋದ್ನಲ್ರಿ, ಅದನ್ನು ಮಾಡ್ಕೊಂಡು ಹೋದ್ಮೇಲೆ ಎಲ್ಲರೂ ಸ್ವಲ್ಪ ಮಂದಿ ಕಮೆಂಟ್ ಮಾಡಕತ್ತಿದ್ರು, ಅದು ಇನ್ನೊಮ್ಮೆ ತೋರಿಸ್ರಿ ಕಂಪ್ಲೀಟ್ ರೆಸಿಪಿನ ಫಿರ್ನಿದ ಅಂಥೇಳಿ. ಮಾಡ್ತೀನಿ ರೀ ಫ್ರೆಂಡ್ಸ್. ಅದು ಇಡ್ಲಿ ರವಲ್ ಮಾಡ್ಬೇಕು ರೀ. ಇಡ್ಲಿ ರವೆ ತೊಗೊಂಬಂದು ಅದನ್ನ ಒಂದಿನ ತೋರಿಸ್ತೀನಿ ರೀ ನಾನು ಫಿರ್ನಿ ಮಾಡೋದು ಹೆಂಗೆ ಅನ್ನೋದನ್ನು. ಇವಾಗ ಬಿರಿಯಾನಿ ಮಾಡೋಣ ರೀ, ಬಿರಿಯಾನಿ ಮತ್ತು ಅದ್ರ ಜೋಡಿ ಚಟ್ನಿ ಈಗ ಪಟ ಪಟ ಅಂತೇಳಿ ಮಾಡೋಣ ರೀ. ಮಧ್ಯಾಹ್ನ ಊಟಕ್ಕಂದ್ರೆ ರೆಡಿ ಆಗ್ಬಿಡ್ತೈತೆ ರೀ. ಈಗ ಮಧ್ಯಾಹ್ನ ಬಿಟ್ಟ ತಕ್ಷಣ ವೀಡಿಯೋನ ನೋಡ್ಕೊಳ್ಳಿ, ನೀವು ಏನಾದರೂ ಮಾಡ್ಕೊಂಡು ತಿನ್ಬೇಕಪ್ಪ ಅಂತಂದು ಹೇಳಿದ್ರೆ ನೈಟ್ ಊಟಕ್ಕೆ ನೀವು ಮಾಡ್ಕೊಂಡು ಊಟ ಮಾಡಿರಿ.
ಇವತ್ತೇನು ಚಿಕನ್ ಸ್ಪೆಷಲ್?
ಹಾಂ ರೀ, ಚಿಕನ್ ಇದು ಮಾಡೋಣ ರೀ ಬಿರಿಯಾನಿ.
ಅದಕ್ಕೆ ನಿಂದ ಮಕ ಇವತ್ತು ಕಿಲ ಕಿಲ ಏನ?
ಹ್ಞೂ, ತಡಿ ಮೆತ್ತ ಮೆತ್ತನ್ ತಕೊಂತೀನಿ ಒಂದಿಟ್ಟು.
ಏನು ಮಟನ್ ಬಿರಿಯಾನಿ ಮಾಡಿದ್ದಿ?
ಚಿಕನ್ ಬಿರಿಯಾನಿ ರೀ.
ಚಿಕನ್ ಬಿರಿಯಾನಿ.
ಬರೀ ಮಟನ್ ಮಟನ್ ಅಂತೀರಲ್ರಿ ನೀವು.
ಮತ್ತು ನಾ ಚಿಕನ್ ತಿನ್ನಂಗಿಲ್ಲ. ನಾ ಎಷ್ಟು ಹೇಳಿದ ಮ್ಯಾಗಾರ ತಂಬಂದು ಕೊಡ್ತಿರೋ ಅಂಥೇಳಿ ನನಗೊಂದು ಏನೋ ಇದು ಕ್ಯೂರಿಯಾಸಿಟಿ.
ಸಂಡೇ ದಿನ ತೊಗೊಂಬರಂತವ್ರಿ.
ಹ್ಞೂ.
ಸಂಡೇ ದಿನ ಚಲೋ ಇರ್ತೈತೆ ಅಲ್ಲಿ ಮಟನ್.
ಹೌದು.
ತೊಗೊಂಬರೋಣ ಅಂತ.
ಆಯ್ತು, ಬಿರಿಯಾನಿ ಮಾಡಿದೆ ಹಂಗಂದ್ರೆ?
ಹ್ಞೂ, ಅದಕ್ಕೆ ನೀರದ ನೀರೆಲ್ಲ ತಕೊಂತೀನಿ ಫಸ್ಟ್. ಆಮೇಲೆ ಮತ್ತು ಮಸಾಲೆ ಕಲ್ಸಿನಂದ್ರೆ ಎಲ್ಲ ನೀರಾಗ್ಬಿಡ್ತೈತಿ.
ಈಗ ಚಾಲು ಮಾಡಿದ್ದಿ?
ಚಲೋ ಮಾಡ್ತೇನೆ.
ಚಿಕನ್ ಬಿರಿಯಾನಿ ಮಾಡೋಕ್ಕೆ?
ಹ್ಞೂ, ಫಸ್ಟ್ ಮಸಾಲೆ ಎಲ್ಲ ಹಚ್ಚಿಟ್ಕೊಂಬಿಡಂತ ಚಿಕನಿಗೆ. ಅಂದ್ರೆ ಟೇಸ್ಟ್ ಆಕತ್ರಿ ಚಿಕನ್ ಬಿರಿಯಾನಿ.
ಹ್ಞೂ, ಏನು ಮಸಾಲೆ ಇದೆ?
ಇದು ಧನಿಯಾ ಪೌಡ್ರಿ ಫಸ್ಟ್, ಆಮೇಲೆ ಗರಂ ಮಸಾಲ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕಸ್ತೂರಿ ಮೆಂತಿ. ಅರ್ಶಿನ ಪುಡಿ ರೀ. ಆಮೇಲೆ ಖಾರದ ಪುಡಿ. ಖಾರ ನಿಮ್ಗೆ ಎಷ್ಟು ಬೇಕಲ್ರಿ ಅಷ್ಟು ನೋಡಿ ಹಾಕೋರಿ ನೀವು. ಒಂಚೂರು ಚಿಕನ್ ಮಸಾಲೆ ಪೌಡ್ರು.
ಚೂರು ಅನ್ನಕತ್ತಿ, ಪೂರ ಹಾಕತ್ತಿ ಅಲ್ಲ?
ಸ್ವಲ್ಪ ಐತ್ರಿ ಅದು, ಮೊನ್ನೆ ಒಂದು ಸ್ವಲ್ಪ ಹಾಕಿದ್ದೆ.
ಅಂದ್ರೆ ಮೊನ್ನೆ ಚಿಕನ್ ಮಾಡಿದ್ವಿ ನಾವು.
ನಾ ಅರ್ಶಿಯಾಗ ಅಡುಗೆ ಕೊಡೋ ಮುಂದೆ.
ಹ್ಞೂ, ಅಂದ್ರೆ ಆವತ್ತಿನ ಚಿಕನ್ ಇದೆ?
ಅಲ್ರಿ, ಮಸಾಲೆ ಯಾವತ್ತಿಂದದ ಚಿಕನ್ ಮಸಾಲೆ ಪೌಡ್ರು.
ಕನ್ಫ್ಯೂಸ್ ಕನ್ಫ್ಯೂಸ್ ಆಗತ್ತೀನಿ ನೀನು.
ಒಂದು ಸಣ್ಣ ಪ್ಯಾಕೆಟ್ ಮೊಸರು ರೀ.
ಆತನ್ರಿ ಅದು.
ಹ್ಞೂ. ಎಲ್ಲ ಕೊಡಿಗೆನೆ ಮಿಕ್ಸಪ್ ಮಾಡ್ಬೇಕನ?
ಹ್ಞೂ.
ಗರ್ರ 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 ತಿರುಗಿಸಿ.
ತಡ್ರಿ, ಇದ್ರಾಗ ಇನ್ನೊಂದು ಹಾಕೋದೈತ್ರಿ.
ಕೊತ್ತಂಬರಿ?
ಅಲ್ರಿ.
ಹಾಂ.
ಪುದೀನ.
ಪುದೀನ.
ಅಂದ್ರೆ ಫ್ಲೇವರ್ ಮಸ್ತ್ ಬರ್ತೈತ್ರಿ.
ಪುದೀನ ಫ್ಲೇವರ್ ಅನಾಹುತ ಇರ್ತೈತೆ ಹಂಗೆ.
ಘಮ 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 ಅಂತತ್ರಿ ಬಿರಿಯಾನಿ.
ಘಮ್ ಘಮ್ ಅನ್ಬೇಕಂದ್ರೆ ಏನು ಹಾಕ್ಬೇಕಂದ್ರೆ ಪುದೀನ ಹಾಕಬೇಕು.
ಹ್ಞೂ.
ಘಮ್ ಘಮ್ ಅನ್ಬೇಕಂದ್ರೆ ಪುದೀನ ಹಾಕೋ ಅವಶ್ಯಕತೆ ಭಾಳ ಐತಿ.
ಈಗ ನೋಡ್ರಿ, ನಾನು ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕಿಟ್ಟೇನಿ ರೀ. ಅದಕ್ಕೆ ಒಂದು ಪಲಾವ್ ಎಲೆ ಹಾಕ್ಯಂದಿನಿ ರೀ. ಆಮೇಲೆ ಒಂದು ಚಕ್ರ ಮಗ್ಗಿ ರೀ ಎರಡು ಹಾಕೊಂಡ್ರಿ. ಆಮೇಲೆ ಒಂದು 3 ಲವಂಗ ಇಲ್ಲ ಅಥವಾ 4 ಹಾಕೋಬೇಕ್ರಿ. ಚಕ್ಕೆ ಒಂದಿಷ್ಟು ಹಾಕೋಬೇಕ್ರಿ ಅದ್ರೊಳಗೆ. ಚಕ್ಕೆ ಹಾಕೊಂಡಿಪ್ಪ ಅಂದ್ರೆ ಬಿರಿಯಾನಿ ಫ್ಲೇವರ್ ಮಸ್ತ್ ಬರ್ತೈತ್ರಿ. ಚಕ್ಕೆ ಹಾಕೊಂಡೆ ರೀ. ಆಮೇಲೆ ಆತ್ರಿ. ಈಗ ಅವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲ್ರಿ ಎಲ್ಲ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಕೊಂಡಿದ್ನಲ್ರಿ, ಅವನ್ನ ಹಾಕೊಂತೇನೆ ರೀ ಇದ್ರೊಳಗೆ. ಈಗ ಅದ್ರ ಜೊತೆ ಉಳ್ಳಾಗಡ್ಡಿನ ಹಾಕೊಂಡ್ಬಿಡ್ತೇನೆ ರೀ. ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಚಲೋದ್ನಾಗ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಅವೆಲ್ಲ ಫ್ರೈ ಆದ್ರಿ. ಈಗೇನೇನು ಮಸಾಲೆನ ಕಲಸಿಟ್ಟಿದ್ವಲ್ರಿ ನಾವು ಚಿಕನ್ ಹಚ್ಚಿ, ಈಗ ಚಿಕನನ್ನು ಹಾಕೊಂಬಿಡೋಣ ಅಷ್ಟು. ಇದ್ರಾಗ ಉಳಿದಿರ್ತೈತಲ್ರಿ, ನೀರು ಹಾಕಿ ತಕ್ಷಣ ಹಾಕೋದ್ ಬ್ಯಾಡ್ರಿ. ಅದು ಸ್ವಲ್ಪ ಎಣ್ಣೆ ಒಳಗೆಲ್ಲ ಫ್ರೈ ಆಗ್ಲಿ ರೀ ಚಿಕನ್ ಹಾಕಿದ್ದು. ಇದು ಚಲೋ ಕುದಿಬೇಕ್ರಿ ಈಗ ಎಣ್ಣೆ ಒಳಗನ. ಕುದ್ದು ಕುದ್ದು ಅದು ಮಸಾಲೆ ಎಲ್ಲ ಬಿಡ್ತೈತಲ್ರಿ, ಅವಾಗ ನೆಕ್ಸ್ಟ್ ಮತ್ತೆ ಹಾಕೊಂಡ್ರಿ ಮಸಾಲೆ. ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಕುದಿಯಕ್ಕೆ ಬಿಟ್ಬಿಡೋಣ್ರಿ. ಈಗ ಈ ಕಡೆ ನೋಡ್ರಿ, ಇಲ್ಲಿ ಅನ್ನ ಮಾಡ್ಕೊಳಕ ಒಂದು ಗುಂಡಿ ಒಳಗೆ ನಾನು ನೀರು ಇಟ್ಕೊಂಡಿನಿ ರೀ. ಅಂದ್ರೆ 1 ಕಿಲೋದ್ದು ಮಾಡಾಕತ್ತೀನಿ ರೀ ನಾ ಬಿರಿಯಾನಿ. ಈಗ ಇದಕ್ಕೆಲ್ಲ ಸ್ವಲ್ಪ ಪಲಾವ್ ಎಲೆ ಹಾಕೊಂಡ್ರಿ. ಅಂದ್ರೆ ಇದು ನೀರಾಗೆಲ್ಲ ಕುದೀತಪ್ಪ ಅಂತ ಹೇಳಿದ್ರೆ ಅದರ ಫ್ಲೇವರ್ ಎಲ್ಲ ನೀರೊಳಗೆ ಬಿಡ್ತೈತ್ರಿ, ಅನ್ನ ಟೇಸ್ಟ್ ಆಕತ್ರಿ. ಇದು ಚಲೋ ಕುದಿಲ್ರಿ. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆಲ್ಲ ಒಣ ಮಸಾಲೆ ಹಾಕಿನಲ್ರಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿಬಿಡನ್ರಿ ಈ ನೀರೊಳಗನ.
ಈಗೇನು ನೀರು ಕುದ್ದುವ?
ನೀರು ಕುದ್ದು ರೀ. ಈಗ ಹಾಕಿದ್ವಿ ಅಲ್ರಿ ಮಸಾಲೆ.
ಹ್ಞೂ.
ಅವ್ನು ತಕೊಂಬಿಡಂತಡ್ರಿ.
ಯಾಕೆ?
ಸಾಕ್ರಿ ಅವು. ಕುದ್ದಿಗೆಲ್ಲ ಅದ್ರದ್ದು ರಸ ಎಲ್ಲ ಅದ್ರ ಬಿಟ್ಟತ್ರಿ ಈಗ ಅದು.
ಅವು ತೆಗಿ ಚಕ್ರ ಮಗ್ಗಿ. ಚಕ್ರ ಮಗ್ಗಿ ಅಲ್ಲ ಅವು?
ಹ್ಞೂ, ಚಕ್ರ ಮಗ್ಗಿ, ಚಕ್ಕಿ, ಪಲಾವ್ ಎಲೆ ರೀ ಅದು. ಹ್ಞೂ.
ಆತ.
ಹ್ಞೂ.
ಈಗೇನು ಮಾಡೋದೆ?
ಈಗ ಅಕ್ಕಿನ ತೊಳ್ಕೊಂಬಂದಿಟ್ಟೇನ್ರಿ ಇಲ್ಲಿ.
ಹ್ಞೂ.
ಅಕ್ಕಿ ಹಾಕಿಬಿಡಂತ ಅದ್ರೊಳಗೆ.
ಈಗ ನೀ ಅಕ್ಕಿ ಹಾಕಿದಿ?
ಅಕ್ಕಿ ಹಾಕಿದಾರೆ.
ಅಕ್ಕಿ ಹಾಕಿದ ಮ್ಯಾಗ ಏನು ಮಾಡಕ್ಕೆ ಈಗ ನೆಕ್ಸ್ಟ್?
ಈಗ ಅದು ಸ್ವಲ್ಪ ಕುದಿಲ್ರಿ ಅಕ್ಕಿನ, ಅಂದ್ರೆ ಭಾಳ ಮಿಜ್ಜಾಗೋದು ಬ್ಯಾಡ್ರಿ.
ಹ್ಞೂ. ಹ್ಞೂ.
ಅದು ಸ್ವಲ್ಪ ಒಂದು ಕುದಿ ಕುತ್ತಪ್ಪ ಅಂತ ಹೇಳಿದ್ರೆ ನೀರೆಲ್ಲ ಬಸ್ಕೊಂಡು ಅದನ್ನ ಹಾಕ್ಯಾಳಂತ್ರಿ.
ಮಸಾಲೆ.
ಹ್ಞೂ, ಈ ಮಸಾಲೆಗೆ ಅಕ್ಕಿ ಹಾಕ್ಯಬೇಕ್ರಿ ಅನ್ನ.
ಹ್ಞೂ ಹ್ಞೂ. ಇದು ಕುದೀತಾ ಈಗ?
ಹ್ಞೂ, ಕುದ್ದತ್ರಿ ಅದು.
ವಾವ್,
ಅದು
ಹಂಗೆ ಪಳ ಪಳ ಕೊಳ ಕೊಳ ಹಂಗೆ ಇದು.
ಈಗ ಒಂದು ಗ್ಯಾಸ್ ಬಂದ್ ಮಾಡೋಣ್ರಿ, ಅದು ಅಕ್ಕಿ ಅನ್ನ ಆಗ ಮಟನ್. ಹ್ಞೂ.
ನೋಡಿದ ನಾವು ಕುದ್ಸಾಕಿಟ್ಟ 2 ದಿನ ಆತೆ.
2 ದಿನ ರೀ?
ಹಾಂ.
ಮೂರನೇ ದಿನಕ್ಕೆ ಬಸ್ಸೆ ಅಂತಳ್ರಿ ಈಗ.
ತಗೋ ಮತ್ತು ಲಗು ಲಗು ಬಸಿ. ನೆಕ್ಸ್ಟ್ ಏನೀಗ ನೀರು ಬಸದಾದ್ಮ್ಯಾಗ? ವಾವ್, ಮಸ್ತ್ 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 ಚಿಕನ್ ಬಿರಿಯಾನಿ. ಏನಿದೆ ಲೇಯರ್ ಏನಿದೆ?
ಹ್ಞೂ.
ಓ ಬಿಲ್ಲಿ.
ಬಿಲ್ಲಿ ತಡ್ರಿ ಅದು ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಯಾವಾಗ ಆಕತ್ತವಪ್ಪ ಇವ್ರದ್ದು ಬಿರಿಯಾನಿ ಅಂತತ್ರ ಅದು.
ನೀನು ಹಂಗೆ ಮಾಡ್ತೀಯ, ನಾಲ್ಕು ನಾಲ್ಕು ತಾಸು ಮಾಡ್ತೀಯ.
ಏ ಕುದಿಬೇಕು ಬ್ಯಾಡ್ರಿ ಎಲ್ಲ. ನಿಮಗೂ ನಿಮ್ಮ ಬೆಕ್ಕಿಗೆ ಏನು ಪುರ್ಸತ್ತ ಇರಂಗಿಲ್ಲ.
ಏನಂತಾರ ಅದು ಗ್ರೇವಿ.
ಗ್ರೇವಿ ಅದ್ರ ಮ್ಯಾಗ ಹಾಕ್ಬೇಕೇನು ಈಗ? ಅಂದ್ರೆ ಅನ್ನ ಮಸ್ತಾಗಿ ಮಿಕ್ಸಪ್ ಆಕತ್ತಲ್ಲ ಅದು. ಸಾಕು. ಮತ್ತು ಅದ್ರ ಮ್ಯಾಗ ರೈಸ್ ಈಗ ಅದ್ರ ಮತ್ತು ಕೊತ್ತಂಬರಿ, ಧನಿಯಾ, ಕಚ್ಚಾ ಧನಿಯಾ ಅನ್ಬೇಕು ನಾ ಅದಕ್ಕೆ ಮ್ಯಾಗ.
ಕಚ್ಚಾ ಧನಿಯಾ ರೀ ಅದು.
ಇದೇನ ಪುದೀನ?
ಹ್ಞೂ, ಫ್ಲೇವರ್ ಚಲೋ ಬರ್ತೈತೆ ಅದು.
ಕಚ್ಚಾ ಪುದೀನ. ಆಮೇಲೆ ಇದನ್ನು ತುಪ್ಪ.
ಹ್ಞೂ.
ಈಗ ಮತ್ತೆ ರೈಸ್ ಹಾಕೋದಾನ.
ಹ್ಞೂ.
ಹ್ಞೂ, ಮಸ್ತ್. ಅದೇ.
ಐತ್ರಿ. ಸುಡಾಕತ್ತೈತಿ.
ಹೌದು, ಬಿಸಿ ಆಯ್ತು ಮತ್ತೀಗ ಅದು. ಇದೇನ ಕರ್ಪಂದು?
ಇದು ರೀ ಅದು.
ಮಸಾಲೆನ ಅದು?
ಏನು ರೀ, ಇದನ್ನು ಹಾಕಿದ್ವಲ್ಲ ರೀ, ಏಲಕ್ಕಿ ಲವಂಗದ.
ಹ್ಞೂ. ನೆಕ್ಸ್ಟ್ ಮತ್ತೆ ಇದು ಹಾಕೋದು ಗ್ರೇವಿ. ಮತ್ತೇನು ಮಾಡೋದು ಈಗ?
ಇದನ್ನು ಅಳಾಕ್ ಇಟ್ಬಿಡೋಣ. ಹ್ಞೂ.
ನನಗಿಲ್ಲಿ ಒಂದು ಮಾತಿನ ಅರ್ಥನ ಆಗಲ್ದೆ.
ಹ್ಞೂ.
ಇವತ್ತು ನೀ ಏನು ಮಾಡಿಯಲ್ಲ ಚಿಕನ್ ಬಿರಿಯಾನಿ, ಯಾಕೆ ಖುಷಿಗೆ ಮಾಡಿ ಇದನ್ನು?
ಹ್ಞೂ. ಯಾಕೆ ಖುಷಿಗೆ ಅಂತ ಹೇಳಿದ್ರೆ, ಫಸ್ಟ್ನೇ ಖುಷಿ ಏನಪ್ಪ ಅಂತಂದು ಹೇಳಿದ್ರೆ ಹೊಟ್ಟೆಲಿದ್ದು ಒಂದು ಖುಷಿ ರೀ ಅದು. ಮತ್ತು ನಾ ತಪ್ಪು ತಿಳ್ಕೊಬೇಡ್ರಿ ಯಾರು ನಾನಾದೆ ಅಂತಂದು ಹೇಳಿ. ಆದ್ರೆ ಒಬ್ಬರು ಹೊಟ್ಟೆಲ್ ಅದಾರ ರೀ, ಅದು ಬಸ್ರಿ ಬೈಕೆ ಸಂಬಂಧ ಇದನ್ನ ಮಾಡೀನಿ ರೀ ನಾನು ಇವತ್ತು ಬಿರಿಯಾನಿನ. ಅದು ಯಾರು ಅಂತೇಳಿ ನಿಮ್ಗೆ ಮುಂದಿನ ವಿಡಿಯೋದಾಗ ಗೊತ್ತಾಕತ್ರಿ ಫ್ರೆಂಡ್ಸ.
ಮುಂದಿನ ಒಳಗೆ.
ಹ್ಞೂ, ನೆಕ್ಸ್ಟ್ ವಿಡಿಯೋದಾಗ ತೋರ್ಸನ್ರಿ.
ಹಂಗೆ ಮಾಡೋಣ.
ಹ್ಞೂ, ಈಗ ಬಿರಿಯಾನಿ ಅಂತ ಆತ, ಆಮೇಲೆ ಹೇಳೋಣಂತ್ರಿ ಅವ್ರು ಟೇಸ್ಟ್ ಮಾಡಿದ ಮೇಲೆ.
ಹ್ಞೂ,
ಇಳಿಸ್ಲ್ರಿ ಇದನ್ನ?
ಎಸ್. ಇದನ್ನು ಮತ್ತೆ ಈಗ ಮಿಕ್ಸ್ ಮಾಡ್ಬೇಕು ಅದಲ್ಲ?
ಹ್ಞೂ.
ಮಿಕ್ಸಪ್ ಮಾಡಿ. ನಾ ಮಾಡೇನ?
ಹಗುರ್ಕ್ ಮಾಡ್ಬೇಕ್ರಿ ಅದನ್ನ ಒಂದು ತೆಕ್ಕದಂತ್ರಿ.
ಮಸ್ತ್ ಘಮ್ ಘಮ್ ಅನ್ನತೈತೆ ನೋಡಿ. ಫಸ್ಟ್ ಟೈಮ್ ಮಾಡ್ತೇನೆ ನಿನಗೆ.
ಹ್ಞೂ.
ಅವರೇ ಕೊಟ್ಬಿಡ. ಯಾರಿಗೆ ಕೊಡ್ತಿ?
ಹೋಟೆಲಿದ್ದಾರೆ.
ಹ್ಞೂ.
ಎಷ್ಟು ಮಸ್ತ್ ಬರೋದು ವಾಸನೆ.
ವಾಸನೆ ಘಮ್ ಅನ್ನತೈತಿ. ಅದೇನು ಮಾಡ್ತೀವಿ, ಚಿಕನ್ ತಿನ್ನಂಗಿಲ್ಲಲ್ಲ.
ಅನ್ನ ಅಷ್ಟ ಉಂಟು ಅದ್ರಾಗಿಂದ ಚಿಕನ್ ತಿನ್ಬೇಡ್ರಿ.
ಚಿಕನ್ ನೀವು ತಿಂತೀರನೇ?
ಹ್ಞೂ.
ಚಿಕನ್ ನೀವು ತಿನ್ನಿರಿ, ಅನ್ನ ನನಗೆ ಕೊಡ್ರಿ.
ಮತ್ತೆ
ಅನ್ನ ನಂದು, ಚಿಕನ್ ನಿಮ್ಮದು. ಮಸಾಲೆ ಫುಲ್ ಮಿಕ್ಸ್ ಆಗ್ಬೇಕಾದ್ರೆ.
ಅದಕ್ಕೇನು ಚಟ್ನಿ ಒಂದು ಮಾಡಿಲ್ಲ ನಾನು, ನೆನಪಲ್ಲ ನೋಡ್ರಿ.
ಚಟ್ನಿ ಮಾಡ್ಬೇಕಲ್ಲ ನಾನು.
ಹ್ಞೂ. ನಾ ಬರೀ ಅನ್ನ ಒಂದು ಪೀಸ್ ಇಟ್ಬಿಟ್ಟೆ ಇದು ಮಾಡಿ.
ಚಲೋ ಆತು ನಿನಗೆ ಈಗ ನೆನಪು ಬಂತೆ. ಎಲ್ಲರೂ ಊಟ ಮಾಡಿದ್ಮ್ಯಾಗ ನೆನಪು ಬಂದ್ರೆ ಏನು ಮಾಡ್ತಿದ್ದೀನಿ ನೀನು? ಹಾಂ.
ಮ್ಯಾಲೆ ಚಟ್ನಿ ಕುಡ್ರನಾದ್ರಿ ಊಟ ಮಾಡಿ ಮೇಲೆ.
ಅಂತಿ ಬಿಡ್ ನೀನು. ಸುಮ್ಮನೆ ನನಗಿಲ್ಲಿ ಒಂದು ಮಾತಿನ ಅರ್ಥನ ಆಗಲ್ದೆ.
ಹ್ಞೂ ಹ್ಞೂ
ಇವತ್ತು ನೀ ಏನು ಮಾಡಿಯಲ್ಲ ಚಿಕನ್ ಬಿರಿಯಾನಿ, ಯಾಕೆ ಖುಷಿಗೆ ಮಾಡಿ ಇದನ್ನು?
ಹ್ಞೂ. ಯಾಕೆ ಖುಷಿಗೆ ಅಂತ ಹೇಳಿದ್ರೆ, ಫಸ್ಟ್ನೇ ಖುಷಿ ಏನಪ್ಪ ಅಂತಂದು ಹೇಳಿದ್ರೆ ಹೊಟ್ಟೆಲಿದ್ದು ಒಂದು ಖುಷಿ ರೀ ಅದು. ಮತ್ತು ನಾ ತಪ್ಪು ತಿಳ್ಕೊಬೇಡ್ರಿ ಯಾರು ನಾನಾದೆ ಅಂತಂದು ಹೇಳಿ. ಆದ್ರೆ ಒಬ್ಬರು ಹೊಟ್ಟೆಲ್ ಅದಾರ್ರಿ, ಅದು ಬಸ್ರಿ ಬೈಕೆ ಸಂಬಂಧ ಇದನ್ನ ಮಾಡೀನಿ ನಾನು ಇವತ್ತು ಬಿರಿಯಾನಿನ. ಅದು ಯಾರು ಅಂತೇಳಿ ನಿಮ್ಗೆ ಮುಂದಿನ ವಿಡಿಯೋದಾಗ ಗೊತ್ತಾಕತ್ರಿ ಫ್ರೆಂಡ್ಸ.
ಮುಂದಿನ ಒಳಗೆ
ನೆಕ್ಸ್ಟ್ ವಿಡಿಯೋದಾಗ ತೋರ್ಸನ್ರಿ.
ಹಂಗೆ ಮಾಡೋಣ.
ಈಗ ಬಿರಿಯಾನಿ ಅಂತ ಆತ, ಆಮೇಲೆ ಹೇಳೋಣಂತ್ರಿ ಅವ್ರು ಟೇಸ್ಟ್ ಮಾಡಿದ ಮೇಲೆ.
ಹ್ಞೂ,
ಇಳಿಸ್ಲ್ರಿ ಇದನ್ನ?
ಎಸ್. ಇದನ್ನು ಮತ್ತೆ ಈಗ ಮಿಕ್ಸ್ ಮಾಡ್ಬೇಕು ಹೌದಲ್ಲ?
ಹ್ಞೂ.
ಮಿಕ್ಸಪ್ ಮಾಡಿ. ನಾ ಮಾಡೋಣ.
ಹಗುರ್ಕ್ ಮಾಡ್ಬೇಕ್ರಿ ಅದನ್ನ ಒಂದು ತೆಕ್ಕದಂತ್ರಿ.
ಮಸ್ತ್ ಘಮ್ ಘಮ್ ಅನ್ನತೈತೆ ನೋಡಿ. ಫಸ್ಟ್ ಟೈಮ್ ಮಾಡ್ತೇನೆ ನಿನಗೆ.
ಹ್ಞೂ.
ಅವರೇ ಕೊಟ್ಬಿಡ. ಯಾರಿಗೆ ಕೊಡ್ತಿ?
ಹೋಟೆಲಿದ್ದಾರೆ.
ಹ್ಞೂ.
ಎಷ್ಟು ಮಸ್ತ್ ಬರೋದು ವಾಸನೆ.
ವಾಸನೆ ಘಮ್ಮನಾಗತೈತಿ. ಅದೇನು ಮಾಡ್ತೀವಿ, ಚಿಕನ್ ತಿನ್ನಂಗಿಲ್ಲಲ್ಲ.
ಅನ್ನ ಅಷ್ಟ ಉಂಟು ಅದ್ರಾಗಿಂದ ಚಿಕನ್ ತಿನ್ಬೇಡ್ರಿ.
ಚಿಕನ್ ನೀವು ತಿಂತೀರನೇ?
ಹ್ಞೂ.
ಚಿಕನ್ ನೀವು ತಿನ್ರಿ, ಅನ್ನ ನನಗೆ ಕೊಡ್ರಿ.
ಮತ್ತೆ
ಅನ್ನ ನಂದು, ಚಿಕನ್ ನಿಮ್ಮದು. ಮಸಾಲೆ ಫುಲ್ ಮಿಕ್ಸ್ ಆಗ್ಬೇಕಾದ.
ಅದಕ್ಕೇನು ಚಟ್ನಿ ಒಂದು ಮಾಡಿಲ್ಲ, ನೆನಪಲ್ಲ ನೋಡ್ರಿ.
ಚಟ್ನಿ ಮಾಡ್ಬೇಕಲ್ಲ ನೀನು?
ಹ್ಞೂ, ನಾ ಬರೀ ಅನ್ನ ಒಂದು ಪೀಸ್ ಇಟ್ಬಿಟ್ಟೆ ಇದು ಮಾಡಿ.
ಚಲೋ ಆತು ನಿನಗೆ, ಈಗ ನೆನಪು ಬಂತೆ. ಎಲ್ಲರೂ ಊಟ ಮಾಡಿದ್ಮ್ಯಾಗ ನೆನಪು ಬಂದಿದ್ರೆ ಏನು ಮಾಡ್ತಿದ್ದಿ ನೀನು? ಹಾಂ.
ಮ್ಯಾಲೆ ಚಟ್ನಿ ಕುಡ್ರನಾದ್ರಿ ಊಟ ಮಾಡಿ ಮೇಲೆ.
ಅಂತಿ ಬಿಡ್ ನೀನು.
ರೀ.
ಹಾಂ.
ತಾಟ್ ಅಂತ ರೆಡಿ ಆತ್ರಿ ಇಲ್ಲಿ.
ಹೌದಾ? ಒಂದು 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 ನಿನಗೆ, ಒಂದು ನನಗೇನ ಇದೆ?
ಚಟ್ನಿನ ರೆಡಿ ಆತ್ರಿ. ಹಾಂ, ಫಸ್ಟ್ ಹೊಟ್ಟೆಲಿದ್ದಾರಿ ಕೊಡನ್ರಿ.
ಹಾಂ. ಹೌದಾ?
ಅವ್ರು ಟೇಸ್ಟ್ ಮಾಡ್ಲಿ, ಅವ್ರ ಸಂಬಂಧ ಮಾಡಿದ್ದಿದ್ದು.
ಹ್ಞೂ.
ಅವ್ರು ಟೇಸ್ಟ್ ಮಾಡಿ ನಾವು ಚಲೋ ಆಗೈತ್ರಪ್ಪ ಅಂತೇಳಿ ಮತ್ತೆ ನಾವು ಸ್ಟಾರ್ಟ್ ಮಾಡೋಣ. ನಮ್ಮ ಚಾಚರಿಗೆ ಬಾಬರಿಗೆ ಒಂದು ತಾಟ್ ಕೊಟ್ಟು ಬರೋಣಂತ್ರಿ.
ಹ್ಞೂ.
ನೋಡ್ರಿ, ಚಟ್ನಿನ ಮಸ್ತ್ ಹಂಗೆ ರೆಡಿ ಆತ್ರಿ, ಮೊಸರು ಚಟ್ನಿ.
ಚಟ್ನಿ ಮಸ್ತ್ ಆಗಿಲ್ಲ, ಬೆಳ್ಳಗಾಗೈತಿ.
ಹ್ಞೂ.
ಇವೇನು ಉಳ್ಳಾಗಡ್ಡಿ ಮಸ್ತ್ ಎಲ್ಲಾಕತ್ತಾವಲ್ಲ.
ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ಹಾಕಿನ್ರಿ ಅದ್ರಾಗ.
ಉಳ್ಳಾಗಡ್ಡಿ ರೇಟ್ ಗಗನಕ್ಕೇರೈತಿ ಈಗ, 40 ರೂಪಾಯಿ ಕೆಜಿ ಅಂತ.
ಹೌದ್ರಿ.
ಇರಲಿ ಬಿಡ.
ಆದ್ರ ಅವ್ರು ನಾವು ವಿಡಿಯೋ ತಗೋಬೇಕಂದ್ರ ಅವ್ರು ವಿಡಿಯೋದಾಗ ಬರಕ್ ಒಲ್ಲೆ ಅಂತಾರಿಪ್ಪ.
ಅವ್ರಲ್ಲ ಅಂತಾರೆ.
ಒಲ್ಲೆ ಅಂತಾರ್ರಿ ಅವ್ರು ವಿಡಿಯೋದಾಗ ಬರಕ.
ಹ್ಞೂ.
ಇರ್ಲಿ ತಗೋರಿ, ಬ್ಯಾಡ್ರಿ ಅವ್ರು. ಯಾಕಂದ್ರೆ ಪಾಪ ಇಷ್ಟ ಇಲ್ಲ ಅಂದ್ರೆ ಏನು ಮಾಡ್ಬೇಕ್ರಿ ಅವ್ರಿಗೆ?
ಹೌದಾ?
ಬ್ಯಾಡ್ರಿ, ಉಣ್ಲಿರ ಹೌದಿಲ್ಲ.
ಹ್ಞೂ, ಕೊಡ ಮತ್ತೆ ಹಾಕರ್ಗಿ.
ಹ್ಞೂ, ನೀವು ಕುತ್ಕೊಂಬಿಡ್ರಿ.
ಮತ್ತು ನಾ ಈಗ ನಿಂತಿಲ್ಲ, ನಾ ಕುತ್ಕೊಂಡ್ಬಿಟ್ಟೆನೀಗ.
ಅಲ್ರಿ, ಊಟಕ್ಕೆ ರೀ.
ಊಟಕ್ಕೆ ಮತ್ತೆ.
ಅವ್ರ ಜೋಡಿ ನೀವು ಕುಂತ್ಬಿಡ್ರಿ.
ಹಾಂ.
ತೊಗೊಂಬಿಡನ್ರಿ ಅವ್ರ ಜೋಡಿನ.
ಹ್ಞೂ.